ಮೀನುಗಾರಿಕೆ ಜಾತಿ ಮೇಲೆ ಇಲ್ಲ, ತಾಳ್ಮೆ ಇರಬೇಕು. ಕಾಂಗ್ರೆಸ್ ಕಂಪನ ನಡುವೆ ಡಿಕೆಶಿ ಮಾರ್ಮಿಕ ಮಾತನಾಡಿದ್ದಾರೆ. ವಾರವಾದ್ರೂ ಒಂದೊಂದು ಸಲ ಮೀನ್ ಸಿಗೋದಿಲ್ಲ, ಕಾಂಗ್ರೆಸ್ ಕಂಪನ ಆಗ್ತಾ ಇದೆ. ಒಂದು ಕಡೆ ಡಿಕೆಶಿ ಈಗ ಮಾರ್ಮಿಕ ಮಾತನ್ನ ಆಡಿದ್ದಾರೆ. ಮೀನು ಹಿಡಿಯೋರು ಬೇರೆ, ಮಾರುವವರು ಬೇರೆ. ನಾನು ಮೀನುಗಳಿಗೆ ಗಾಳ ಹಾಕಿ ಹಿಡಿತಾ ಇದ್ದೇನೆ ಅಂತ ಹೇಳಿ ಹೇಳಿದ್ದಾರೆ. ಸಿಎಂ ಸಿದ್ದರಾಮಯ್ಯಗೆ ಡೈರೆಕ್ಟ್ ಆಗಿ ಪಂಚ್ ಕೊಟ್ರ ಡಿಕೆ. ಹಾಗಾದ್ರೆ ಡಿಸಿಎಂ ಡಿಕೆ ಶಿವಕುಮಾರ್ ನಡೆ ನುಡಿಯೇ ಈಗ ನಿಗೂಢವಾಗಿದೆ. ನಾನು ಕೂಡ ಮೀನುಗಳಿಗೆ ಗಾಳ ಹಾಕಿ ಮೀನ್ ಹಿಡಿತಾ ಇದ್ದೆ ಅಂತ ಕೂಡ ಹೇಳಿದ್ದಾರೆ. ಹಾಗಾದ್ರೆ ಸಿಎಂ ಸಿದ್ದರಾಮಯ್ಯ ಅವರಿಗೆ ಡೈರೆಕ್ಟ್ ಆಗಿ ಪಂಚ್ ಕೊಟ್ರ ಎನ್ನುವಂತ ಒಂದು ಅನುಮಾನ ಕೂಡ ಮೂಡ್ತಾ ಇದೆ. ಇದು ಮತ್ಸ್ಯ ಮೇಳದ ಒಂದು ಪ್ರೋಗ್ರಾಂನಲ್ಲಿ ಈ ರೀತಿಯಾದಂತ ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ.
ಬೇರೆ. ನಾನು ಮೀನು ಹಿಡಿಯೋದು ಬೇರೆ, ಮೀನನ್ನ ಮಾರಾಟ ಮಾಡೋದು ಬೇರೆ. ನಾನು ಚಿಕ್ಕ ಹುಡುಗ ಇದ್ದಾಗ ಮಧ್ಯ ವಯಸ್ಸಲ್ಲೂ ಕೂಡ ನಾನು ಹೋಗಿ ಮೀನನ್ನ ಹಿಡಿಯುವಂಥ ಕಲೆಗಾರಿಕೆ ನನಗೂ ಕೂಡ ಇತ್ತು. ಹೋಗಿ ಗಾಳ ಹಾಕೊಂಡು ಮೀನು ಕಾಯ್ಕೊಂಡು ಇಟ್ಕೊಂಡಿದ್ದೆ. ಭಾಳ ಪೇಷನ್ಸ್ ಬೇಕು ಅದಕ್ಕೆ. ಸೊ ಈ ಮೀನು ವ್ಯವಹಾರ ಜಾತಿ ಮೇಲಿಲ್ಲ, ನೀತಿ ಮತ್ತು ಛಲ, ಆಸಕ್ತಿ ಇರಬೇಕು, ತಾಳ್ಮೆ ಇರಬೇಕು. ಯಾವುದೇ ಒಬ್ಬ ಮೀನು ಹಿಡಿಯಕ್ಕೆ ಹೋಗ್ಬೇಕಾದ್ರೆ ಅವನಿಗೆ ದಿನಾ ಶಿಕಾರಿ ಸಿಕ್ಲಿಕ್ಕೆ ಸಾಧ್ಯ ಇಲ್ಲ. 3 ದಿನ ವಾರ ಆದ್ರೂ ಕೂಡ ಒಂದು ಮೀನು ಸಿಕ್ಕುದಿಲ್ಲ ಅಂತ ಒಂದು ಪರಿಸ್ಥಿತಿ ನಾವೆಲ್ಲ ಗಮನಿಸಿ. ಮೀನು ಹಿಡಿಯೋದು ಬೇರೆ, ಮೀನನ್ನ ಮಾರಾಟ ಮಾಡೋದು ಬೇರೆ.
ಸಿಎಂ ಸಿದ್ದರಾಮಯ್ಯಗೆ ಟಾಂಟ್ ಕೊಟ್ರ ಹಾಗಾದ್ರೆ ಡಿಸಿಎಂ ಡಿಕೆಶಿ. ಪದೇ ಪದೇ ಮಾರ್ಮಿಕವಾಗಿ ಮಾತನಾಡ್ತಾ ಇರೋ ಡಿಕೆಶಿ, ಒಂದು ಮಾತು ನೂರು ಅರ್ಥ. ಡಿಕೆಶಿ ಮಾತಿನ ಮರ್ಮವೇನು ಹಾಗಾದ್ರೆ? ತ್ಯಾಗ ಶಾಸಕರ ವಿಶ್ವಾಸದ ಮಾತು ಡಿಕೆ ಮಾತಿನ ಒಳಾರ್ಥನ ಹಾಗಾದ್ರೆ ಯಾವ ರೀತಿಯಾಗಿ ಮಾತನಾಡಿದ್ರು? ಸಿಎಂ ಸಿದ್ದರಾಮಯ್ಯಗೆ ಡೈರೆಕ್ಟ್ ಆಗಿ ಪಂಚ್ ಕೊಟ್ರ ಡಿಕೆ ಅನ್ನುವಂತಹ ಪ್ರಶ್ನೆ ಕೂಡ ಒಂದು ಕಡೆ ಮೂಡ್ತಾ ಇದೆ. ಪದೇ ಪದೇ ಟಾಂಟ್ ಕೊಡ್ತಾ ಇದ್ದಾರೆ ಹಾಗಾದ್ರೆ.